ಮತ್ತು ತಮಗೆ ಗೊತ್ತಿದೆ, ಇಲ್ಲಿ ಪದೇ ಪದೇ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ನಮ್ಮ ಮಾಜಿ ಶಾಸಕರು ಮಾಡ್ತಾ ಇದ್ರು. ಇಲ್ಲೇನೋ ವಾಟರ್ ಟ್ಯಾಂಕ್ ಕಟ್ಟೋಕೆ ನಿಲ್ಸ್ಯಾರ ಶಾಸಕರು, ಇದು ಉದ್ದೇಶಪೂರ್ವಕವಾಗಿ ನಿಲ್ಸ್ಯಾರ, ಎದಕ್ಕೆ ನಿಲ್ಸಿದ್ರು ಅನ್ನೋದನ್ನು ನಮ್ಮ ಇಲಾಖೆಯವರು ಹೇಳಿದ್ರಲ್ಲ. ಇಲ್ಲಿ ಇದು ಕ್ರೀಡಾ ಇಲಾಖೆಗಾಗಿ ಇದು ಬಿಟ್ಟುಕೊಟ್ಟಂತ 6 ಎಕರೆ ಭೂಮಿ. ಈ 6 ಎಕರೆಯಲ್ಲಿ ಭೂಮಿಯಲ್ಲಿ ಉದ್ದೇಶಪೂರ್ವಕವಾಗಿ ಈ ಕ್ರೀಡಾ ಇಲಾಖೆಯ ಅನುಮತಿ ಇಲ್ಲಾರ್ದನೆ ಸೀದಾ ಬಂದು ಒಂದು ವಾಟರ್ ಟ್ಯಾಂಕ್ ಅನ್ನು ಕಟ್ಟಿದ್ದಾರೆ. ಈಗಾಗಲೇ ಅದಕ್ಕೆ 30-40 ಲಕ್ಷ ರೂಪಾಯಿ ಅನುದಾನ ಕೂಡ ಸರ್ಕಾರದ್ದೇ ಅದನ್ನು ಹಾಕ್ಬಿಟ್ರ. ಅದಕ್ಕೂ ಕೂಡ ತೊಂದರೆ ಆಗಿದೆ. ಇದಕ್ಕೆ ನಾವು ಬೇರೆ ಜಾಗವನ್ನು ತೋರಿಸಿದ್ದೀವಿ ಆಲ್ರೆಡಿ. ಬೇರೆ ಜಾಗದಲ್ಲಿ ಎಲ್ಲಿ ಇವು ಟೆಂಡರ್ ಡಾಕ್ಯುಮೆಂಟ್ ಅಲ್ಲೇ ಐತಿ, ಎಲ್ಲಿ ಟ್ಯಾಂಕ್ ಅನ್ನು ನಾವು ಧ್ವಂಸಗೊಳಿಸಿದೀವಿ ಅದೇ ಜಾಗದಲ್ಲಿ ಮತ್ತೆ ನಾವು ಹೊಸ ಟ್ಯಾಂಕ್ ಕಟ್ಟಬೇಕು ಅಂತ ಆಗಿದ್ರು ಕೂಡ ಉದ್ದೇಶಪೂರ್ವಕವಾಗಿ ಕ್ರೀಡಾ ಇಲಾಖೆ ಜಾಗದಲ್ಲಿ ಬಂದು ಕಟ್ಟಿದ್ದು ಅವರು. ಇದನ್ನ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಕುಡಿಯೋಕೆ ನೀರನ್ನ ತೊಂದರೆ ಮಾಡ್ತಾ ಇದಾರ, ಸಾರ್ವಜನಿಕವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಮಾಡಬೇಕಾಗಿತ್ತು, ತಾಕತ್ತಿದ್ರೆ ಹೇಳ್ತಿದ್ದೆ ನಾನು ಪ್ರತಿಭಟನೆ. ಅದು ಸುಮ್ಮನೆ ಇದು ರಾಜಕೀಯವಾಗಿ ರಾಜಕೀಯ ಪೀಡಿತವಾಗಿ ಮಾತಾಡುವಂಥದ್ದು. ಈಗ ಗೊತ್ತಲ್ಲ ನಿಮ್ಗೆ, ತಾಲೂಕ್ನಾಗ ಇಲ್ಲೇ ಇಲ್ಲ, ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿದಾರೋ ಏನು. ಅವ್ರ ಹಾಲಿ ವಸ್ತಿ ಮುದುಗಲ್ಲು, ಯಾಕಂದ್ರೆ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕ್ನಾಗ ಇರೋದು ಅವರು. ಇಲ್ಲಿ ಇಳ್ಕಲ್ಲಾಗತ್ರ ಇರೋದಿಲ್ಲ ಅಪ್ಪ ಮಗ, ಯಾಕಂದ್ರೆ ಅಲ್ಲೇ ಅವ್ರ ಹಾಲಿ ವಸ್ತಿ. ಇಳಕಲ್ ದೇವ್ರ ಅಭಿವೃದ್ಧಿ ಮಾಡೋದಕ್ಕೆ ಮಾತಾಡ್ತಾರೆ, ಅವ್ರು ಅಲ್ಲೇ ಇರ್ತಾರೆ. ಸುಮ್ಮನೆ ಬಂದಾಗ ಒಂದು ಟೂರಿಂಗ್ ಥಿಯೇಟರ್ ಮಾಡಿರಲ್ಲ, ಒಂದು ಮನೆ ಮಾಡ್ಕೊಂಡು ಬಂದು ಮಾತಾಡೋದು ಹೋಗೋದು, ಇದೇ ಕಾರ್ಯಕ್ರಮ ಮಾಡ್ತಾರೆ. ಮಾಧ್ಯಮ ಜೊತೆಗೆ ಮಾಧ್ಯಮದವರು ಒಂದಿಷ್ಟು ನಾಲ್ಕು ಪ್ರಶ್ನೆ ಕೇಳ್ತಾರೆ, ಶಾಸಕರು ಹಂಗ್ ಮಾಡಿದ್ರೇನ್ರಿ, ಇವ್ರು ಹಿಂಗ್ ಮಾಡಿದ್ರೇನ್ರಿ ಅಂತ. ಅವ್ರು ಕೇಳೋರು ಒಂದಿಷ್ಟು ಮಂದಿ ಅದಾರ ಮಾಧ್ಯಮದವರು. ಅವ್ರು ಕೇಳಿದ ತಕ್ಷಣ ಅವರು ಖಾಲಿ ಪಿಲಿ ಉತ್ತರ ಕೊಟ್ಟು ಹೋಗ್ತಾರೆ. ಆದ್ರೆ ಯಾವ್ದಾದ್ರು ಉತ್ತರ ಕೊಡೋಕ್ಕಿಂತ ಮುಂಚೆ ಅದಕ್ಕೆ ದಾಖಲೆ ಇಟ್ಕೊಂಡು ಮಾತಾಡ್ಬೇಕು. ದಮ್ಮು ತಾಕತ್ತಿದ್ರೆ ಬಾ ಅಂತ ಹೇಳ್ರಿ, ನಾನು ದಾಖಲೆ ತೋರಿಸ್ತೀನಿ ಅವರಿಗೆ. ನಿಮ್ಮ ಹತ್ರ ಇದ್ರೆ ತೊಗೊಂಬರ್ರಿ ಯಾವ್ದಾದ್ರು ಒಂದು ದಾಖಲೆ. ಸುಮ್ಮನೆ ಆರೋಪ, ಇಲ್ಲ ಪೆನ್ಡ್ರೈವ್ ಐತಂತೆ, ಪೆನ್ಡ್ರೈವ್ ಬಿಡುಗಡೆ ಮಾಡಂತ ಏನು ತಾಕತ್ತಿದ್ರೆ ಏನೋ ಪೆನ್ಡ್ರೈವ್ ಇಟ್ಕೊಂಡು ಅದು ನಂಗೆ ಗೊತ್ತೈತಿ ಯಾರು ಕೊಟ್ರ, ಯಾರ್ಯಾರು ನಡೆಸ್ಯಾರ, ಎಲ್ಲ ನನಗೆ ಮಾಹಿತಿ ಐತಿ. ಆದ್ರೆ ನಾನು ಇಷ್ಟೇ ಹೇಳಕ್ ಬರ್ತೀನಿ, ಸುಮ್ಮನೆ ಈ ಆರೋಪಗಳನ್ನ, ಸುಳ್ಳು ಆರೋಪಗಳನ್ನ ಏನೇನೋ ಐತಿ ಅನ್ನೋದನ್ನ ಬಿಟ್ಟು ಜನರ ಮಧ್ಯೆ ಹೇಗಿರ್ಬೇಕು ಅನ್ನೋದನ್ನ ಕಲ್ತಿಲ್ಲ. ಅದಕ್ಕೆ ಹೇಳ್ತಿರ್ತೀನಿ ನಾನು, ಬಹಳ ಸಾರಿ ಹೇಳಿದ್ದೀನಿ ಆ ಶಬ್ದವನ್ನ, ಮತ್ತೆ ಇಲ್ಲಿ ಬಳಸೋದಿಲ್ಲ, ಅದು ಹೇಳ್ತೀನಿ ನಾನು ಸಂದರ್ಭ ಬಂದಾಗ. ಅದಕ್ಕೆ ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ನಾವು ಏನೇನು ಮಾಡ್ತಾ ಇದೀವಿ ಅನ್ನೋದು ನಮಗೆ ದಾಖಲೆ ಸಮೇತ ನಾವು ಕಾಮಗಾರಿಯನ್ನು ತೋರಿಸ್ತೀವಿ. ಅವ್ರು ಏನ್ ಮಾಡಿದಾರೆ ಅವ್ರ ಅವಧಿಯಲ್ಲಿ ಅನ್ನೋದನ್ನ ಬಂದು ಬೇಕಾದ್ರೆ ತೋರಿಸ್ತೀವಿ. ತೋರಿಸೋದು ಬಿಟ್ಬಿಟ್ಟು ಸುಮ್ಮನೆ ಮಾತಾಡೋದು, ಮಾಧ್ಯಮ ಕರೆಯೋದು, ಅಲ್ಲೊಂದು ಪ್ರೆಸ್ ಮೀಟ್ ಮಾಡೋದು, ಮತ್ತೆ ಏನೋ 6 ತಿಂಗಳು ಬರಂಗಿಲ್ಲ ಇಳಕಲಿಗೆ, 6 ತಿಂಗಳು ಇಲ್ಲ ಇಲ್ಲ, ಮತ್ತೆ 6 ತಿಂಗಳು ಒಮ್ಮೆ ಬರೋದು. ಟೂರಿಂಗ್ ಥಿಯೇಟರ್ ಮಾಡ್ಕೊಂಡಾಗ ನಮ್ಮ ಇಳಕಲ್ಲು, ಇಳಕಲ್ ಹುಡುಗರು ತಾಲೂಕು. ಅದಕ್ಕೆ ನಮ್ಮ ಅಭಿವೃದ್ಧಿ ಕೆಲಸ ನಾವು ಮಾತಾಡದೆ ಮಾಡಿ ತೋರಿಸುವಂಥದ್ದು. ನಾವು ಮಾಡೋದಕ್ಕೆ ಕುಂತೀವಿ, ಅದು ಮಾಡೇ ಮಾಡ್ತೀವಿ ಅನ್ನೋದನ್ನ ನಾವು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ.